ಕ್ರೇಜಿ ಬ್ರೋ, ನಮ್ಮ ಬಾಸ್ನ ನೆಕ್ಸ್ಟ್ ಲೆವೆಲ್ ಆಗಿ ನೋಡಿದೀವಿ. ಇದ್ರೆ ನೆಮ್ಮದಿಯಾಗಿರ್ಬೇಕು. Boss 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 boss. ನಮ್ಮ ಬಾಸ್ ಯಾರು? Challenging star. Boss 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 boss.
Tension ಅಲ್ಲ ಪ್ರೀತಿಗೆ. ಅಯ್ಯಣ್ಣ, ಆ ಸಿನಿಮಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಸಿನಿಮಾ ಯಾವ ಥರ ಇದೆ ಅಣ್ಣ?
ಡಬಲ್
ಡಬಲ್ ಆಕ್ಟಿಂಗ್ ಇದೆ.
ಆಕ್ಟಿಂಗ್ ಇದೆ. ಒಂದು ಡೆವಿಲು, ಇನ್ನೊಂದು ನಾರ್ಮಲ್ಲು. ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾ. ಒಂದೇ ಫಿಲಮಲ್ಲಿ ಅಂಬರೀಷ್ ಅವ್ರನ್ನ, ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ, ಶಂಕರ್ ನಾಗ್ ಅವ್ರನ್ನ, ಮತ್ತೆ ವಿಷ್ಣುವರ್ಧನ್ ಅವರು, ಶಂಕರಣ್ಣ ಅವರು ಎಲ್ಲ ಬರ್ತಾರೆ.
ವಿಷ್ಣುವರ್ಧನ್.
ಎಲ್ಲರೂ ಬರ್ತಾರೆ.
ಎಲ್ಲಾರ್ದು ಆಕ್ಟಿಂಗ್ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ.
ಎಲ್ಲ ಬರ್ತಾರೆ.
ಫಿಲಮ್ ಚೆನ್ನಾಗಿದೆ, ಟ್ವಿಸ್ಟ್ಗಳು ಜಾಸ್ತಿ ಇದೆ, ತುಂಬಾ ಚೆನ್ನಾಗಿದೆ ಸಿನಿಮಾ.
ಯಾರ ಬಗ್ಗೆ ಇಷ್ಟ ಅಂದ್ರೆ ಸಿನಿಮಾದಲ್ಲಿ ಯಾವ್ದು ಟ್ವಿಸ್ಟ್ ಚೆನ್ನಾಗಿತ್ತು?
ನಮ್ಮ ಬಾಸ್ದೆ ಬಾಸೇನೆ
ಭಾಷೆ ಬಟ್ ಅದರಲ್ಲಿ ಡೆವಿಲ್ ಅಲ್ಲಿ ಕ್ಯಾರೆಕ್ಟರ್ ಟ್ವಿಸ್ಟ್ಗಳಿದೆ ಜಾಸ್ತಿ. ಅದು ಚೆನ್ನಾಗಿದೆ.
ಥಿಯೇಟ್ರಲ್ಲೇ ನೋಡ್ಬೇಕು, ಹಬ್ಬ ಮಾಡ್ಕೊಳಕ್ಕೆ.
ಡೆವಿಲ್ ಅಲ್ಲಿ ಡೆವಿಲ್ ಆಗ್ತಾನ ಅಥವಾ ಕೃಷ್ಣ ಆಗ್ತಾನ, ಅದು ಸಸ್ಪೆನ್ಸ್. ಅದು ಲಾಸ್ಟ್ ಅಲ್ಲೂ ಅದು ಕನ್ಫ್ಯೂಷನ್ ಆಗಿ ಉಳ್ಕೊಳ್ಳುತ್ತೆ.
ಥಿಯೇಟ್ರಲ್ಲೇ ನೋಡ್ಬೇಕು ನೀವು.
ಡೆವಿಲ್ ಸತ್ತಿದ್ದ ಅಥವಾ ಕೃಷ್ಣ
ಫುಲ್ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಹಂಗೆ.
ಸತ್ತಿದ್ದ ಅನ್ನೋ ತರ.
ಪಾರ್ಟ್ 2 ಇದೆಯಾ? ಪಾರ್ಟ್ 1, ಪಾರ್ಟ್ 2?
ಪಾಟು ಬರ್ಬೋದೇನೋ, ಅಲ್ಲೊಂಚೂರು ಏನೋ ಕ್ಲೂ ಕೊಟ್ಟವ್ರೆ ಇನ್ನ, ಬರ್ಬೋದೇನೋ ಗೊತ್ತಿಲ್ಲ. ಬಟ್ ಚೆನ್ನಾಗಿದೆ ಸಿನಿಮಾ,
ಈಗ ಇಷ್ಟು ದಿನ ಗ್ಯಾಪ್ ಮಾಡಿ ಬಂದಿದ್ದಕ್ಕೂ ಚೆನ್ನಾಗಿದೆಯಾ ಸಿನಿಮಾ?
ಚೆನ್ನಾಗಿದೆ ಚೆನ್ನಾಗಿದೆ.
ಬರ್ತಿದ್ದ
ಇವತ್ತು ಅವರಿರೋ ಸಿಚುಯೇಷನ್ ಅಲ್ಲಿ ಸಿನಿಮಾ ಬೇಕಿತ್ತು, ಬಂದಿದೆ, ಚೆನ್ನಾಗಿದೆ.
ಏ ತೋರ್ಸು, ಕೈಯೆಲ್ಲ ತೋರ್ಸು. ಈ ದಾಸೆ ದೇವ್ರು ಅಂತೆಲ್ಲ ಹಾಕ್ಸ್ಕೊಂಡವನೆ.
ಕೈಯೆಲ್ಲ ತೋರ್ಸ್ರಿ.
ಕೈಯೆಲ್ಲ ತೋರ್ಸು, ಹುಚ್ಚ ಅಭಿಮಾನಿ.
ನಮ್ದು ಐತಿಲ್ಲಿ, ಬೇಡ ನಾವು ತೆಗಿಯಕ್ಕಾಗಲ್ಲ ಈಗ.
ಮನ್ಸು ಒಂದ್ ಕ್ವಶನ್ ಕೇಳ್ತಾನೆ ಹೇಳ.
ಮೂವಿ ಯಾವ ಥರ ಇತ್ತು?
ಇವಾಗ ಸ್ಪೆಷಲ್ ಏನ್ ಗೊತ್ತಾ, ಬಾಸ್ ಏನೇ ಬರ್ಲಿ ಸಿನಿಮಾ, ಇದು ಕೈಯಲ್ಲೇನೆ ಕರ್ಪೂರ ಹಚ್ಚೋದು.
ಕೈಯೆಲ್ಲ ಮಂಗಳಾರತಿ ಮಾಡ್ತಾರೆ.
ಇವಾಗ ಸ್ಪೆಷಲ್.
ಹೌದಾ? ಹಾಂ ಅಣ್ಣ, ಸಿನಿಮಾ ಬಗ್ಗೆ ಹೇಳಿ, ಹೆಂಗಿತ್ತು ಸಿನಿಮಾ?
ಅಣ್ಣ, ಸಿನಿಮಾ ಸೂಪರ್ ಆಗಿತ್ತು. ಡಬಲ್ ಆಕ್ಟಿಂಗ್ ಅಣ್ಣ.
ಹಾಂ,
ಅಪ್ಪ ನಮ್ಗೆಲ್ಲ ಅಣ್ಣ, ಆಕ್ಟಿಂಗ್ ಬರೋ ಸೂಪರ್ ಆಗೈತೆ ಅಣ್ಣ. ಆಕ್ಟಿಂಗ್ ಬಗ್ಗೆ ಮಾತಾಡಕ್ಕೆ ಹೋಗ್ಬಾರ್ದು.
ಥಿಯೇಟ್ರಿಗೆ ಬರೋರ್ಗೆ ಏನಂತ ಹೇಳ್ತೀರಾ?
ಮತ್ತೆ ಮತ್ತೆ ಬನ್ನಿ.
ಮತ್ತೆ ಮತ್ತೆ ಬರ್ಲಿ ಅಂತ ಹೇಳ್ತೀನಿ ಅಣ್ಣ.
ಅವ್ರು ಕಾಪಿ ಮಾಡಲ್ಲ, ನೀವೇ ಅಣ್ಣ.
ನಾವು ನಂಗೆ ಭಯ ಆಗಣ ಮಾತಾಡಕ್ಕೆ.
ಮಾತಾಡೋದೇ
ಥಿಯೇಟರ್ ಬರೋರು ಕೇಳ್ತೀನಿ, ಥಿಯೇಟರ್ ಬರೋರು ಆ ಹೀರೋ ಈ ಹೀರೋ ಅನ್ನೋದಲ್ಲ, ಫಸ್ಟ್ ಕನ್ನಡ ಬೆಳೆಸ್ಬೇಕು, ಕನ್ನಡ ಸಿನಿಮಾನ ಬೆಳೆಸ್ಬೇಕು.
ನಾವ್ ಹೇಳ್ತೀವಿ.
ಕನ್ನಡ ನಟರಿಗೋಸ್ಕರ ಎಲ್ಲಾರು ಬಂದು ಎಲ್ಲಾ ಸಿನಿಮಾಗಳನ್ನ ನೋಡ್ಬೇಕು. ಅಭಿಮಾನ ಅನ್ನೋದು ಅವ್ರವ್ರ ಹೀರೋಗಳ ಮೇಲೆ ಅಭಿಮಾನ ಇರುತ್ತೆ. ಬಟ್ ಕನ್ನಡ ಸಿನಿಮಾ ಅಂತ ಬಂದಾಗ ಎಲ್ಲಾರು ಕನ್ನಡಕ್ಕೆ ಆದ್ಯತೆ ಫಸ್ಟ್ ಕೊಡ್ಬೇಕು. ಅವ್ರ ಸಿನಿಮಾ ಇವ್ರ ಸಿನಿಮಾ ಅದೆಲ್ಲ ಏನು ಇಲ್ಲ, ಎಲ್ಲಾರ ಸಿನಿಮಾನು ನೋಡ್ಬೇಕು, ಕನ್ನಡ ಬೆಳಿಬೇಕಷ್ಟೇ. ಅಚಾನಕ್ ಆಗಿ CM ಬೇರೆ ಆಗ್ತಾರೆ. ಆ ಅಚಾನಕ್ ಆಗಿ ಆಗೋ CM ಅವ್ರು ಹೊರಗಡೆ ಬಂದ್ಮೇಲೆ ರಿಯಲ್ ಆಗಿ ಆ ಅಂತ ಪೊಸಿಷನ್ ಬರ್ಲಿ ಅಂತ ನಮ್ಮ ಆಸೆ.
ನಾವೆಲ್ಲ ಡಿ ಬಾಸ್ ಅಭಿಮಾನಿ ಸರ್. ಎಲ್ಲ ಸೆಕೆಂಡ್ ಶೋ ಬಂದಿದೀವಿ. ಫಸ್ಟ್ ಶೋ ಬರ್ಬೇಕಂತಿದ್ದೋ, ಟಿಕೆಟ್ ಸಿಕ್ಕಿಲ್ಲ. ಸೆಕೆಂಡ್ ಶೋ ಬಂದಿದೀವಿ. ಸ್ಟೋರಿ ಏನಂದ್ರೆ ಒಳ್ಳೆ ಸಸ್ಪೆನ್ಸ್. ಈ ಎಲ್ಲ ಸೀನ್ ಅಲ್ಲೂ ನಿಮ್ಗೆ ಒಂದೊಂದು ಸಸ್ಪೆನ್ಸ್ ಬರ್ತಾನೆ ಇರುತ್ತೆ. ಲಾಸ್ಟ್ ಕ್ಲೈಮ್ಯಾಕ್ಸ್ ನೀವು ಅನ್ಕೊಂಡೇ ಇರಲ್ಲ. ನೀವು ಅನ್ಕೊಂತೀರಾ, ಓ ಇದು ಮುಗೀತಾ ಅಷ್ಟೇನಾ, ಹೀರೋ ಗೆಲ್ತಾನೆ ಯಾವಾಗ್ಲೂ ಅಂತ. ಲಾಸ್ಟ್ ನೋಡಿದ್ರೆ ಗೊತ್ತಾಗುತ್ತೆ ಏನಿದೆ ಅಂತ. ಆಕ್ಟಿಂಗ್ ಅಂತೂ ಕೇಳಲೇಬೇಡಿ, ಎಲ್ಲ ಪಾತ್ರಕ್ಕೂ ಅವ್ರು ಜೀವ ಕೊಟ್ಟಿದ್ದಾರೆ. ಅದಕ್ಕೆ ಸುಮ್ನೆ ಡಿ ಬಾಸ್ ಅನ್ನಲ್ಲ ನಾವು, ಬಾಸ್ ಅಂದ್ರೆ ಬಾಸ್. ಡೆವಿಲ್ ಆ ಕ್ಯಾರೆಕ್ಟರ್ಗೆನೆ ಮಸ್ತಾಗಿ ಕೊಟ್ಟಿರೋದು. ಅಂದ್ರೆ ಆ ಕ್ಯಾರೆಕ್ಟರ್ ಲೈನಿಂಗ್ ಆಗಿರ್ಬೋದು, ಡೈಲಾಗ್ಸ್ ಆಗಿರ್ಬೋದು, ಆ ಮ್ಯಾನರಿಸಮ್ ಆಗಿರ್ಬೋದು, ನಿಮ್ಗೆ ನವಗ್ರಹ ಜಗ್ಗು ನೆನಪಾಗುತ್ತೆ ಸರ್ ನೋಡಿದ್ರೆ, ಮಸ್ತಾಗಿದೆ. ಮತ್ತೆ ಕಾಟೆ ನೋಡಿದೀರ ಆಕ್ಟಿಂಗ್, ಎಮೋಷನಲ್ ಕ್ಯಾರೆಕ್ಟರ್ ಹೆಂಗ್ ಮಾಡ್ತಾರೆ ಸರ್ ಅಂತ. ಒಳ್ಳೆ ಮೂವಿ ಅಂತ ಪಕ್ಕ ಇಟ್ಟು ಅಷ್ಟೇ.
ಮಾತೇ ಬರ್ತಾ ಇಲ್ಲ ಡಿ ಬಾಸ್ ಅಂದ್ರೆ. ಈ ಫಿಲ್ಮ್ ಅಂತೂ ಸಖತ್ತಾಗಿದೆ. ಕ್ಲೈಮ್ಯಾಕ್ಸ್ ಅಂಕರು ಅನಾಹುತ ಕೊಟ್ಟಿದ್ದಾರೆ ಸರ್ ಡಿ ಬಾಸ್ ಸರ್ ಅಂಕರ. ನಾವು ಮೀರಿಕಿನ ಹೆಚ್ಚಿಗೆ ಪರ್ಫಾರ್ಮೆನ್ಸ್ ಭಾರಿ ಮಾಡ್ರ ಸರ್.
ನಮ್ಮ ಉತ್ತರ ಕರ್ನಾಟಕದವನವ ಹುಡುಗ
ನಾವು ಉತ್ತರ ಕರ್ನಾಟಕದವರು. ಭಾರಿ ಫಿಲ್ಮ್ ಅಂಕರ್ ಭಾರಿ ಆಗೈತಿ, ಕ್ಲೈಮ್ಯಾಕ್ಸ್ ಭಾರಿ ಐತಿ, ಡೈಲಾಗ್ ಒಂದೊಂದ್ ಡೈಲಾಗ್ಸ್ ಭಾರಿ ಭಾರಿ ಅದಾವು. ಏನು ಹೇಳಕ್ ಆಗೋದಿಲ್ಲ, ಅಂತ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ ಸರ್.
ಸರ್. ಲಾಸ್ಟ್ ಏನಂದ್ರೆ ಮೀಡಿಯಾದವ್ರು ಏನೇ ಹೇಳಿ, ಯಾರು ಏನೇ ತಲೆ ಕೆಡ್ಸ್ಕೊಳ್ಳಿ, ನಮ್ ಬಾಸ್ ನಮಗ್ ಪ್ರಾಣ ಅಷ್ಟೇ. ಅವ್ರ ಕ್ಯಾರೆಕ್ಟರ್ ನೋಡಿ ಮೆಚ್ಕೊಂಡಿದೀವಿ. ಯಾರು ಏನೇ ಮಸಿ ಬಳದ್ರು ಅವ್ರ ಒಂದ್ ಡೈಲಾಗ್ ಹೇಳಿದ್ದಾರೆ, ಎಂತದವ್ರ ಸ್ಥಾನದಲ್ಲಿ ಇಲ್ಲಿ ಯಾರು ಏನು ಮಾಡಕ್ಕಾಗಲ್ಲ ಸರ್, ಇನ್ನೊಬ್ಬನ ವ್ಯಕ್ತಿ ಹಾಳು ಮಾಡಕ್ಕಾಗಲ್ಲ ಅಷ್ಟೇ ಹೇಳಕ್ ಬಯಸ್ತಾರೆ.
ಸಿನಿಮಾ ಯಾವ ತರ ಅನಿಸ್ತು?
ಸರ್, ನಾವು ಮೊದಲನಾಗಿ ಹೇಳೋದು ನಾನು ಅಂತಂದ್ರೆ ದರ್ಶನ್ ಅಭಿಮಾನಿ, ಅಪ್ಪಟ ಅಭಿಮಾನಿ ನಾವು. ದರ್ಶನ್ ಅಭಿಮಾನಿ. ನಾವು ವರ್ಷಾಂಗಟ್ಲೆ ಕಾಯ್ಕೊಂಡ್ ಕುಂತಿದ್ದೋ ನಾವು ಬಾಸ್ ಫಿಲಮ್ಗೋಸ್ಕರ. ಇವಾಗ ಡೆವಿಲ್ ಫಿಲಮ್ ನಾವು ಹೋಗಿದ್ವಲ್ಲ, ಬಾಸ್ ಫಿಲಮ್ ಅಲ್ಲಿ ಪ್ಲಸ್ ಏನ ಹೇಳ್ಬೇಕು ಅಂತಂದ್ರೆ ಒಬ್ಬ ಸಾಧುವಾಗಿಯೂ ಆಕ್ಟಿಂಗ್ ಮಾಡಿದ್ದಾರೆ. ಡಬಲ್ ಆಕ್ಟಿಂಗ್ ಮಾಡಿರೋದು ಮೊದಲನಾಗಿ, ಡಬಲ್ ಆಕ್ಟಿಂಗ್ ಸಾಧುವಾಗಿ ಮಾಡೋರೆ, ಮತ್ತೆ ಡೆವಿಲ್ ಅನ್ನೋ ಮೀನಿಂಗ್ಗೆ ಡೆವಿಲ್ ತರನೇ ಆಕ್ಟಿಂಗ್ ಮಾಡಿದ್ದಾರೆ.
ಮೂವಿ ಚೆನ್ನಾಗಿದೆ, ಆಕ್ಟಿಂಗ್ ಎಲ್ಲ ಸೂಪರ್ ಆಗಿದೆ, ಫೈಟಿಂಗ್ ಸೀನ್ಸ್ ಎಲ್ಲ ಸಖತ್ತಾಗಿದೆ, ಹುಡುಗಿ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ, ದರ್ಶನ್ ಸರ್ ಆಕ್ಟಿಂಗ್ ತುಂಬಾ ಸಖತ್ತಾಗಿದೆ.
ಸರ್, ಇನ್ನೊಂದು ಹೇಳ್ಬೇಕು ಅಂತಂದ್ರೆ ನಮ್ಮ ಕನ್ನಡಿಗರಿಗೆ ಪ್ರೋತ್ಸಾಹ ಮಾಡಿ ಆಕ್ಟಿಂಗ್ ಕೂಡ ನಮ್ಮ ಗಿಲ್ಲಿ ನಟ ಆಗಿರ್ಬೋದು, ಬಿಗ್ ಬಾಸ್ ಅಲ್ಲಿ ಇರೋದು, ಮತ್ತೆ ಕಾಮಿಡಿ ಕಿಲ್ಲರ್ ಇಲ್ಲ ಅವ್ರೆ, ಸುಮಾರು ಅವರವ್ರೆ, ಸುಮಾರು ಜನಕ್ಕೆ ಚಾನ್ಸ್ ಕೊಟ್ಟವ್ರೆ. ಅವ್ರಿಗೆ ನಾನು ಚಿರಋಣಿಯಾಗಿರ್ತೀವಿ. Thanks ಹೇಳ್ತೀನಿ ದರ್ಶನ್ ಸರ್ಗೆ. ಯಾಕೆಂದ್ರೆ ಮೊದಲನೇ ಆದ್ಯತೆ ಕನ್ನಡಿಗರಿಗೆ ಕೊಡ್ತಾರಲ್ಲ, ಅದೊಂದು ಹೆಮ್ಮೆ ಅಂತ ಹೇಳಕ್ ಇಷ್ಟಪಡ್ತೀವಿ ನಾವು ಸರ್.
ಸಖತ್ತಾಗಿದೆ ಮಾತ್ರ ಮೂವಿ.